ನೋಡು ಗಂಗಮ್ಮ, ಆಕಿ ಹ್ಞೂ ಅಂತ ಅಂದ್ರ ಆಕಿ ಸಂಬಂಧ ಎಲ್ಲದಕ್ಕೂ ರೆಡಿ. ಏನ್ ಮಾನ ಮರಿದೆ ನನ್ನ ಎದುರು ಹಾಕೊಂಡ್ ಬದುಕಾರ ಯಾರ್ದಾರ? ಏನಾಗಿದಾತ ನೋಡು, ನನಗೆ ಈ ಪ್ರಪಂಚ ಹಾಕಿ ಬಿಟ್ರೆ ಬ್ಯಾರೆ ಏನು ಕಾಣಿಸಬಾತ. ನನಗ್ ಆಕಿ ಬೇಕಂದ್ರೆ ಬೇಕ. ಆಕಿ ಹ್ಞೂ ಅಂದಳ, ನನಗ ಅಷ್ಟ ಸಾಕ. ನನ್ನ ಇಡೀ ಆಸ್ತಿ ಸಕಲ ಆಕಿ ಹಸ್ತಾನೆ. ನನ್ನ ಅರಿವಿ ಬಿಚ್ಚಿ ಬರೋದೇನ್ ದೊಡ್ಡದಗದ, ಬಿಚ್ಚಿ ಬರ್ತಾನ ಗಂಗಮ್ಮ. ನಡಿ.
ನೋಡ್ರಿಪ್ಪ ನಡ್ರಿ, ನೀವ್ ಹೋ ಅಂದ್ರ ನಮ್ದೇನ ನಡ್ರಿ.
ಬರ್ರಿ.
ನೋಡ್ ಶೆಟ್ಟಿ, ಆ ಗಂಗಮ್ಮ ಕೆಲಸ ಭಾಳ ಚಲೋ ಮಾಡ್ಲಿ. ಕೊಟ್ಟ ಮಾತ ತಪ್ಪದಂತೆ ಕೆಲಸ ಮಾಡ್ಕೊಂಡ್ ಬಂದಾಳ. ಆಕಿ ಏನ್ ಬೇಕಲ್ಲ ಎಲ್ಲಾ ಕೊಟ್ಬಿಡ.
ಒಟ್ಟು ಎಲ್ಲಾ ಕೊಡ್ತೇನ್ರಿ.
ಕೊಡ. ಆಮೇಲ ಮುಳ್ಳಿನಿಂದ ಮುಳ್ಳು ತೆಗಿಬೇಕಂತಾರಲ್ಲ, ಹಂಗ ಹೆಣ್ಣಿನಿಂದ ಹೆಣ್ಣಿನ ಕೆಲಸ ನೀ ಮಾಡ್ಸಿದಿ. ನಿನಗ ನಿಲ್ಲ ಅಂದ್ರ ಕಡಿಕ್ ಆಕಿನ ಕಳಿಸಿರಿ ನನ್ನ ಆಸೆ ಈಡೇರಿಸಿದಲ್ಲ. ಏ ಆಕಿ ಕಂಡೀಷನ್ ಹಂಗ ದೊಡ್ಡದಲ್ಲ. ನಡಿ, ಈಗ ಎಲ್ಲಾ ಕೆಲಸ ಒಳ್ಳೇದಾಗೈತೆ. ಇನ್ ಈಗಿಂದ ಆಕಿ ಮನೆಗೆ ಹೋಗ್ಬಿಡುನು.
ಗೌಡ್ರ, ನನ್ನ ಮಾತು ಕೇಳ್ರಿ.
ಏಯ್ ಏನಾತ?
ನೋಡ್ರಿ ಇಲ್ಲಿ ಆಕಿ ಕಂಡೀಷನ್ ಕೇಳತ್ತೇಳಿ ಎಲ್ಲಾ ಕಳೆದ ಊರಾಗ ಹೋಗ್ಬ್ಯಾಡ್ರಿ. ಊರಾಗ ನೋಡಿದಾರ ಏನತ್ತಾರ್ರಿ? ಹಾ, ಹಿಡಿದು ಸರ್ ನಿಮ್ಮ ಮರ್ಯಾದೆ ಹೆಂಗೈತಿ ಗೊತ್ತನ್ರಿ? ನಿಮ್ಮ ನೋಡ್ರ ಅನ್ಸ್ತೈತ್ರಿ ಊರಾಗ ಮಂದಿ. ಅದು ಅಲ್ಲ, ನಿಮ್ಮ ಅಪ್ಪ ನಿಮ್ಮ ಮುತ್ಯ ಈ ಮನ್ತಾನ ಮರ್ಯಾದೆ ಉಳ್ಸ್ಕೊಂಡ್ ಬಂದಾರ್ರಿ. ಬರೀ ಒಂದು ಹೆಣ್ಣಿಗಾಗಿ ಮನಿ ಮಾಡತ್ತೀರಿ ನೀವು. ಅದೇನೋ ತರ ಕ್ಷಣಿಕ ಸುಖಕ್ಕಾಗಿ ಸಂಸಾರ ಹಾಳು ಮಾಡ್ಕೊಂಡ್ರತ್ತ. ಹಂಗ ನಿಮ್ಮ ಮರ್ಯಾದೆ ಎಲ್ಲ ಊರ್ ತುಂಬ ಮಾತಾಡಂಗ ಮಾಡ್ಕೋಬೇಡ್ರಿ.
ಏಯ್ ಅದೇನೇ ಆಗಲಿ, ನನ್ನ ಮರ್ಯಾದನ ಹೋಗ್ಲಿ ಬೇಕಾದ ಹೋಗ್ಲಿ, ಆದ್ರ ಆಕಿ ಮುಂದ ಏನೂ ಅಲ್ಲ ಅನ್ಸತ್ತ ನನಗ. ಆಕಿ ಬೇಕಾ ಬೇಕ. ನೀ ಇಂದ ಕೆಲಸ ನೀ ಏನ್ ಹೇಳೈತಿ ಅಟ್ ಮಾಡಿದಿ. ಈಗ ಸೊಮ್ಮ್ಯಾರ.
ಸಾಕಾತಳಪ್ಪ ನಿನ್ನ ಕಾಲಾಗ ಒಟ್ಟ ನನಗೆ. ಹೇ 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 ಅಲ್ರಿ, ಅವ್ರ ಎಟ್ ಹೇಳೋ ತಿಳ್ಕೊವ್ರಿ. ಒಟ್ಟ ಕುಸ್ತಿ ಆಡಾರ್ತ ರೆಡಿಯಾಗಿ ಹೊಂಟೇರಿ. ಅಲ್ಲ, ಏನ್ ಊರಾಗ ಬೆಳಿಗ್ಗೆ ತಗೊಂಡ್ ನಿಮ್ಗೆ ಬಹುಮಾನ ಕೊಡಾಕ ನಿಂತಾರ ಅಲ್ಲಿ?
ಏ ಏನ ಕುಸ್ತಿ ಅಂದ್ರು ಈಸಿ, ಆದ್ರ gajma ಅದಕ್ಕೆ ಕೆಟ್ಟೈತಿ. gajma ಬೇನ್ ಐತ್ರ ಅರ್ಧಕ್ಕೆ ಹೋಗೋದಾಕತ್ ನೋಡ.
ಏನ್ gajama ಆಡ್ತೀವಿ ಅಪ್ಪ, ನಿನ್ನ gajama ನೋಡ್ ಸಾಕಾಯ್ತು. gajama ಆಡ್ತೀವೋ ಏನ? ಅಯ್ಯವ್ವ ಎಲ್ಲವ್ವ. ನೋಡ್ರಿ ಗೌಡ್ರ, ಈಗ ಮನಿಂದ ಹೊಂಟಿದ್ರಿ ವಿಚಾರ ಮಾಡ್ರಿ. ಊರಾಗ ಮಂದಿ ನಾಲ್ಕು ಮಂದಿ ಮಾತಾಡಂಗ ಆಗಬಾರ್ದು.
ಏಯ್ ನನಗ ನಾಲ್ಕು ಮಂದಿ ಏನ್ ಮಾತಾಡ್ತಾರ ಅನ್ನೋದು ಮುಖ್ಯ ಅಲ್ಲ, ನನ್ನ ತಲೆಯಾಗಿರೋದು ಆ ಕೆಟ್ಟ. ಈಗ ಆಕಿ ಸಂಬಂಧ ದುನಿಯಾ ಮಾಡ್ತಾನ. ಈಗ ಏನ್ ಬೇಕಾದಾಗಲೇ ಈಗ ನಡಿ ಹೋಗೋಣ.
ನಿನ್ನ ಬೆನ್ ಹಿಂದೆ ಬರಾಕ ನನಗೂ ನಾಚಿಕೆ ಆಗತ್ ಮಾರಾಯ. ನೀ ಯಾರು ಈ ನಮೂನಿ, ನಾವ್ರ ಹಿಂಗ. ಊರಾ ನಾಲ್ಕು ಮಂದಿ ನೋಡ್ದಾರ ಅಂತಾರ. ಮೊದ್ಲ ಉಡಾ ಹುಡುಗರಲ್ಲಿ ಹೇಳ್ರ, ಒಟ್ಟ ತಿಳ್ಕೊಳಕ್ ತಯಾರಿಲ್ಲ. ನಡ್ರಿ, ಹಿಂಗ ಹೋಗುನು. ಮತ್ತೆ ಹೋಗೋದೈತಿ ಊರಾಗ. ಹೆಂಗೋ ಹಂಗ ಕಾಣತ್ತಿದ್ವಿ ನೋಡು ಮಾರಾಯ. ನಿನಗ ಚಂದ ನೋಡು.
ಏನ ತಂಗಿ, ಇವ್ರ ಗೌಡ್ರಿಗೆ ಏನಾತ ಇವ? ಬಾಳ್ ಚಲೋ ಇದ್ರವ ಇವ್ರ, ಹಿಂಗೇನಾಗೈತಿವ?
ಹೌದ ಹೌದ ಯವ್ವ, ಈ ಊರಿಗೆ ಅನ್ನ ಹಾಕಿದ್ ಗೌಡ್ರ ಅವ್ರ.
ಹುಚ್ಚರು ಹಾಕಿದ ಗೌಡ್ರವ, ಏನ್ ಮಾಡುದವ ಇವ್ರನ್ನ?
ಯಾಕಂದ್ರ ಮಂದಿ ಸಂಬಂಧ ಅರ್ಬತ್ಲೆ ಹೊಕ್ಕನತ್ ಹೇಳಿ ದೇವ್ರಿಗೆ ಬೇಡ್ಕೊಂಡಾರತ, ಅದಕ್ಕ ಹೊಂಟಾರ ಹಂಗ.
ಓ ಹಂಗ ಹೊಂಟಾರ, ಚಲೋ ಆತ್ ಬಿಡವ ಇದ್ದಾಗ ಬಾ.
ಹಾ ಹಾ, ನಡ್ಕೋತ ಹೋಗ ಹೊಂಟಾರ ಹಂಗ. ಅದಕ್ಕ ನಾವು ಬೆನ್ ಹತ್ತಿದೀವ್.
ನೋಡಲ್ಲಿ ನೀವು ಬೆನ್ ಹತ್ತಿರಿ, ಮತ್ ಹಿಂಗಾಗೈತೆ ನಾ ಮತ್ ಬೆನ್ ಹತ್ತಬೇಕಾಕತ್ ತಂಗಿ.
ಹಾ, ಬಾಳ್ ಚಲೋ ಮನುಷ್ಯರ್ ಅದಾರ್ರಿ, ಹೌದಲ್ರಿ?
ಚಲೋ ಅದಾರೇವ, ಏನ್ ಮಾಡುದು?
ಹ್ಮ್, ನಾನು ಹೋಗ್ಕನ್ ಗಪ್ ಮಾತ್ ಅತ್ತಾಗ್ರಿ ಹಾದ್ಗಿದಾರ.
ಹೋಗುವ. ಹೋಗಿಡು ಹೋಗ್ಯವ್ವ.
ಸಾಕ ಹೋತವ ಬಂದ್ ಆಯ್ತು ಊರ.
ಅಲ್ಲೋ ಅಲ್ಲ, ಈ ಗೌಡ್ರು ಹಿಂಗ್ಯಾಕ್ ಮಾಡತ್ತಾರ ತಲಿ ಕೆಟ್ಟಂಗ? ಊರಾನ ಮಂದಿಗೆಲ್ಲ ಏನ್ ಹೇಳೋದ ಅನ್ನೋದು ನನಗ ದಿಕ್ಕ ಸಂಸ್ವಾತ.
ಏನ್ ಹೇಳ್ತಿ, ಹರಕಿ ಓತಾನತ್ತ ಹೇಳೋದೇನ?
ಏನ್ ಹಂಗ ಹೇಳೋದ್ ಮತ್ತೇನ? ನಮಗ ಅದನ್ನ ಹೇಳ್ದಿವಿ ಅಂದ್ರ ಕಾಲ್ಮರಿ ಕಾಲ್ಮರಿ ಹರಿಯಂಗ್ ಬಡಿತಾರ.
ಏ ವಿಷಯ ಗೊತ್ತಾರ ಕೇಳ್ಯಾನ ನಮ್ಮನ್ನ, ಇಬ್ಬರನ್ನು ಪಾಡಿ ಕರಿಯಂಗ ಓದಿತಾನ.
ಹೇ ಹೇ ಅಡಿಕೆ ಅಲ್ಲ, ನಿಂದ ಇದು ಉಳಿದ್ರ ಸಾಕ.
ಯೋ ಹುಚ್ಚೈತೈತೋ ಅಂಗಿ ಹೊಂಟೈತಿ, ನೋಡ್ ನೋಡಿ ಸಾಕಾಯ್ತು ನನಗ.
ನೀನ್ ಅದನ್ನು ಕಳ್ದ ಏನ್ರ ಕಳ್ದ ಬರ್ತಾನ ಅವ.
ಏ ಎಲ್ಲಾ ಕಳ್ದ ಹೊಂಟೈತಿ.
ಒಟ್ಟಾಕಿನ ಏನ್ ನೋಡ್ಯ ನೋಡ್, ತಲಿ ಕೆಟ್ಟ ಡೌನ್ ಆಗಿ ಹೋಗ್ಯಾನ ನೋಡ್ ಒಟ್ಟ.
ಏ ಬಾ ಹುಚ್ಚಾಗೈತಿ ಅದ.
ಹುಚ್ಚ ಆಗೈತಿ.
ಪಾಪ ಆಯ್ಗಳು ಮಾತಾಡ್ಸ್ರಿ ಕಿಮ್ಮತ್ತಿಲ್ಲ, ಹಂಗ ಹೊಂಟೈತಿ ನೋಡ್ದ.
ಹಂಗ ಹೊಂಟಾನ, ಒದರಾಕತ್ಯಾರ ಗೌಡ್ರ ಗೌಡ್ರ.
ಒಬ್ರಿಗಾರ ಊರಾಗ ಗೌಡ ಕಿಮ್ಮತ್ಲೆ ಕೈ ಮುಗಿದೋದು ಕೇಳಿ
ಈಗ ಎಲ್ಲಿದು? ಈಗ ಗೌಡ್ತಿ ಮ್ಯಾಗ ಗೌಡ್ರನ ಧ್ಯಾನ ನಡ್ದೈತಿ. ನಡಿ ಮೊಳ ನಡಿ.
ನೋಡ್, ಎಲ್ಲೆಲ್ಲಿ ಬಂದು ಎಲ್ಲೆಲ್ಲಿ ತಿರುಗಾಡಿ ಪಾಳೆ ಬತ್ ನೋಡ್ ನಮ್ದ.
ಏ ಇವನ್ ಬೆನ್ ಹತ್ತಿ ಗಟ್ರ ಗಟ್ರ ಅಡ್ಯಾಡೋದ್ ಬತ್ ನಮ್ ಪಾಳೆ.
ಹಂಗ ಹೊಂಟಾನ ಮುಂದೆ.
ಹ್ಮ್, ಹೋಲ್ ನಡಿ ಹೋಲಿ.
ಬಾ
ಅಲ್ರಿ ಗೌಡ್ರ, ಏನ್ರಿ ಇದು?
ಗೌಡ್ರ ತೆಗದಲ್ರಿ ಅಪ್ಪ ನಿಮ್ಗಿದ.
ಇದು ಲೆಕ್ಕನ ಅಲ್ರಿ ಗೌಡ್ರ. ಈಗ ಊರಾನ ಮಂದಿ ಎಲ್ಲಾ ಕೇಳಾಕತೈತ್ರಿ. ಈಗ ನೋಡ್, ಮಂದಿ ಸಂಬಂಧ ಗೌಡ್ರು ಹಿಂಗ ಅರ್ಬತ್ಲೆ ದೇವ್ರಿಗೆ ಹರಕೆ ಹೊತ್ತಾರ ಅಂತ ಹೇಳಿದೀವಿ. ಇನ್ ಏನ್ ಹೇಳುದ್ರಿ? ಕರೆ ಹೇಳ್ತದ್ರ ನೋಡಿಲ್ಲಿ ನಮ್ಮನ್ನ ತಿರುಗಾಡ್ ಕಟ್ಟಿತಾರ. ನಿಮ್ಮ ಸಂಬಂಧ ನಾವು ಊರ್ ಬಿಡ್ಬೇಕಾಕತಿ.
ಅದೇನೇ ಆಗ್ಲಿ ಗಂಗವ್ವ, ಆದ್ರ ಆಕಿನ್ ಪಡ್ಕೊಂಡ್ ಸಂಬಂಧ ಇಷ್ಟೆಲ್ಲ ಮಾಡಿನಂದ್ರ ಆಕಿನ್ ಪಡ್ಕೊಳ ತೀರ್ತನ.
ಹಾ ಹಾ
ಬರ್ರಿ ನೀವು ಸುಮ್ಮ.
ಮತ್ತಿನ ಹುಚ್ಚಿಡತಪ್ಪ, ನಾ ಹೇರು ಸಾಕಾಯ್ತು ಗವ.
ಏನನ ನೋಡ್ಯಾನ ಆಕೈತಿ ಅಂತದ್ ಏನ್ ನೋಡ್ಯಾನೋ ದೌಳ ಮಾರ್. ಹಾ
ಬಾ ಗೌಡನ್ ಬನ್ ಐತಿ ಬರೇ ಊರು ತಿರುಗಿ ಹ್ಯಾಂಗ ಬಾರವ ಹಿಂಗ ಬಾ ಹೇಳ್ತನು.
ಏ ಗಪ್ಪಪ್ಪ, ಆಕಳ ಒಂದ್ ಹಾದಿಗಿದಿತ್ತು ಎಲ್ಲಿದ ಕಾಲ್ಗಿಲ್ ಮುರ್ಕೊಂಡಿನ. ಏನ್ ಪರಿಸ್ಥಿತಿ ಬತ್ತಪ್ಪ ಇವನ್ ಸಂಬಂಧ ನಮಗ.
ಊರಾಗ ತಿರ್ಗಾಡ್ದಂತೂ ಮುಗಿತ.
ಅಲ್ಲ,
ಇದನ್ ಜಗ ಹೋದ್ ಮೇಟಿಗೆ ಹಚ್ಚೋಣ ಮೊದಲು.
ಈ ಜಗ ಮೊದಲ್ ಹೋದ ಗದ್ದಿ ಕುಣ್ಸು ನಡಿ.
ಗದ್ದಿ ಕುಣ್ಸೆ ಬಿಡುದು, ಒಟ್ಟೆ ಒಟ್ಟೆ ಬಿಡುದು ಬೇಡ ಬಾಣಿ.
ಹಂಗ ಮಾಡು ನಡಿ ಮಾರಾಯ. ನನ್ನ ಅವ್ನ್ ಕರ್ಕೊಂಡ್ ಹೋಗು ಸಂದ್ರೆ ಅಂದ.
ಗಂಗವ್ವ ಸಿಕ್ಕೊಂಡಿನಿ ಮ್ಯಾಲಕ ಬಾ.
ಹ್ಮ್ ಏಪ ನಿಂದ್ರು, ನನ್ನ ಜಕ್ಕೊಂಡ್ ಹೋಗು.
ಗಂಗವ್ವ ಬುಲೆಟ್ ಮ್ಯಾಗ ತಿರ್ಗಾಡಾನು ನೋಡಿ.
ಹಾ ಹ್ಮ್
ಸಂಧ್ಯಾ ಕೊಳಿ ಚಂದ್ರ ಕೇಳುವಲ್ ಓಡಾತೈತೆ.
ಗಟ್ರ ಮ್ಯಾಗ ಬಿದ್ದು ಓಡಾಕತ್ಯಾನ ಅಲ್ಲ.
ಏ ಕ್ಯಾಟ್ ಹುಚ್ಚ ಹಿಡ್ದೈತಿವ ಅದಕ್ಕ.
ಹೇ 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 ಎಂತಾದು ತಲ್ಯಾಗ ಹೊಕ್ಕತ್ತೀವ ಆಕಿನಲ್ಲಿ ಏನ್ ಕಂಡಾನೋ ಭಗವಂತ. ಹಾ ನಡಿಯಪ್ಪ, ಊರ್ ಮಂದಿ ಏನ್ ಅಂದಿದ್ ನಡಿ, ಲಗುಟ್ ಹೋಗುನು
ಆಯ್ತು ಎಲ್ಲಾರು ಭೇಟಿ ಆದ ಆಮೇಲೆ ನಾವು. ಬಾ ಹೋಗ್ ಬಾ.
ಬಾ. ಏನ್ಪಾ ಗೌಡ್ರ ಮಾತಾಡ್ರೇನ?
ಹ್ಞೂ, ಮಾತಾಡ್ರಿ. ಹಂಗ ಹೋದ್ರಿ.
ಹಂಗ ಆದ್ರಿಲ್ಲ, ಏನ್ ಮಾಡುದು?
ಹೋದ್ರಿ ಹೋದ್ರಿ, ಮಾತಾಡ್ರಿ.
ಅಲ್ಲ ದೊಡ್ಡ ಗೌಡ್ರು ನೋಡ, ಹಿಂಗ ಈ ರೀತಿ ನಡ್ಕೋತ ಹೊಂಟಾರ. ಹಾ ಅದಕ್ಕ ಅಲ್ಲ, ನೀ ನಮಸ್ಕಾರ ಮಾಡ್ರ ಮಾತಾಡ್ಲಿಲ್ಲಲ್ಲ, ಪೂರ ಇದು ಆಗ್ಯಾರ.
ಹೇಳ್ರಿ, ಮಾತಾಡ್ರಿ.
ಮಂದಿ ಸಂಬಂಧ ಹಿಂಗ ಅರ್ಬತ್ಲೆ ಹೋಗ್ಬೇಕತ್ತ ಬೇಡ್ಕೊಂಡಾರ ದೇವ್ರತ್ತಕ್ಕ, ಅದಕ್ಕ ಹಿಂಗ ಹರಕಿ ಹೊತ್ಕೊಂಡಾರ ಹೊಂಟಾರ.
ಹಾಂ, ಮಾತಾಡುವಾರ.
ಯಾರ್ ಮಾತಾಡ್ರು ಮಾತಾಡಂಗಿಲ್ಲ ಅವ್ರು. ಹಾ ಬರ್ತೀವೇನ? ಹಾ ಏನ್ ಬಾಯಿಗೆ ಕೈ ಹಚ್ಕೋಬೇಡ್ರಿ, ಗೌಡ್ರ ಪಾದಯಾತ್ರೆ ಹೊಂಟಾರ, ನಾವು ಹೊಂಟೀವಿ ಅವ್ರ ಜೋಡಿ.
ಬಾ ಬಾ ಎಲ್ಲಾರು ಡಂಗರ ಬಿಡ್ಬೇಡ ಬಾ.
ಮತ್ ಏನ್ ಹೇಳೋದಿನ ಅವ್ರ ಸಂಬಂಧ ಸಾಕಾಗೈತ್ ನನಗ. ಏ ಶೆಟ್ಟಿ, ಏನ್ ಬಡ ಬಡ ಹೊಂಟೈತಿ, ಕಾಲ್ ನುಸಾಕತ್ತೆ ಅವ್ನ್ ಬೇನ್ ಐತಿ.
ಹಾ
ಏನ್ ಒಂದ್ ಸಾವಿರ ಕಾಟಿ ಅವ್ರ ಕುದುರೆಗತಿ ಓಡೇ ಓಡಾಕತ್ಯಾನ.
ಕಾಲ ನಾಯಿಗಿರಿದಾವ ಗೌಡಗ, ಹಂಗ ಹೋಗ ನೋಡ್ಲ.
ಆ ಏನ್ ನಾಯಿಗೆರಿ ಅದಾವ ಏನ್ ಕುದುರೆಗೆರಿ ಅದಾವ ಯಾಂಬಲ್ಲ ದೌಳ ಅವ್ನ್ ತಾದ ಕಿಶಂದು.
ಮುದೋಳ್ ಬ್ಯಾಟಿ ನಾಯಿ ಆಗ್ಯಾನ.
ಅಪ್ಪ ಗೌಡ್ರು ಹಿಂಗ್ ಹೊಂಟಾರು, ಎಂತ ಮನಿತಾನ ಹೆಂಗ ಹಿಂಗ ಏನದ ಹಿಂಗಾಗೈತಿ ಏನ್ ಗೊತ್ತಾಗಲ್ತ ನಮಗ.
ಹಂಗಪ್ಪ ನಿಂಗ್ ಹೇಳ್ತೀನಿ ಕೇಳು, ಗೌಡ್ರಂದ್ರ ದೊಡ್ಡ ಮನಿತಾನ ಅವ್ರದ್ದು. ಅವ್ರ ರೋಡ್ ಮೇಲೆ ಹಾದು ಹೊಂಟ್ರಂದ್ರ ಹೆಣ್ಮಕ್ಳು ಯಾರ ಎದುರಿಗೆ ಬಂದ್ರಂದ್ರ ಕೈ ಮುಗಿದ್ ಹೋಗಾರ ಅವ್ರು. ಅಂತವ್ರಿಗೆ ಏನಾಗೈತಪ್ಪ ಅಂದ್ರ ಅವ್ರ ಹೆಂಡತಿ.
ಗೌರಿ, ಗೌರಿ,
ಓರಿ.
ಸ್ವಲ್ಪ ಕುಡ್ಯಾಕ ನೀರ್ ತಗೊಂಬಾ.
ಹಾ ತನ್ರಿ. ತಗೋರಿ ನೀರು. ಕುಡೀರಲ್ಲ ಇನ್ನೊಂದ್ ಸ್ವಲ್ಪ.
ಸಾಕ್ ಗೌರಿ, ಅಲ್ಲಿ ಊರಾಗ ಒಂದ್ ನಾಯಿ ಬಿಗಿ ಹರ್ಸೋದೈತಿ, ಅದಕ್ಕ ಹೋಗಿ ಬರ್ತೀನಿ.
ಹಾ ರೀ.
ಆಮೇಲೆ ಬರೋ ಮುಂದ ನಿನಗೆ ಸೀರೆ ಮತ್ತೇನೇನ್ ಬೇಕು ಹೇಳ, ತಗೊಂಬರ್ತಾನೆ.
ಹೋಗ್ಬರ್ರಿ. ಹೂವ ತೊಗೊಂಬರ್ರಲ್ಲ.
ಅಟ
ತಗೊಂಬರ್ರಿ, ಸೀರೆ ಅದು ತಗೊಂಬರ್ರಿ. ಮತ್ತ
ನೋಡು, ನೀ ನನ್ನ ಪ್ರೀತಿ ಗೌರದಿ, ನಿನ್ನ ಸಲುವಾಗಿ ನಾ ಜೀವ ಕೊಡ್ತಾನ. ನಿನಗೆ ಏನ್ ಬೇಕು ಕೇಳ.
ನೋಡ್ ತಿನ್ನಾಕ ಏನಾರ ತಗೊಂಬರ್ರಿ ನಂಗ.
ತಿನ್ನಾಕ ಏನ್ ತರಂಗಿಲ್ಲ, ನಿನಗ ರೇಷ್ಮೆ ಸೀರೆ ತೊಗೊಂಬರ್ತಾನ. ಆಮೇಲೆ ಮತ್ ಮೊನ್ನೆ ಒಂದ್ ನಕ್ಲೆಸ್ ಮಾಡಕ್ ಹಾಕಿದಲ್ಲ, ಅದನ್ನು ತೊಗೊಂಬರ್ತಾನ.
ತಗೊಂಬರ್ರಲ್ಲ. ಹೌದೇನ್ರಿ?
ಹಾ, ನಿನಗ್ ಒಟ್ಟ ಅಂಜಾಕ್ ಹೋಗ್ಬೇಡ, ನಿನಗ್ ಏನ್ ಬೇಕು ಎಲ್ಲ ತರ್ತಾನ.
ತಗೊಂಬರ್ರಿ.
ಆಯ್ತು ನೋಡ್ ಗೌರಿ, ಮೊನ್ನೆ ಊರಾಗ ಒಂದ್ ಜಗಳ ಆಗೈತ.
ಆತಾಡ್ರಿ.
ಅಣ್ತಮ್ಮರ್ ಬಡ್ದಾಡಿ ಆ ಬಡ್ದಾಡ್ ಗದ್ದಲ್ದಾಗ ಅವ್ನ ಹೆಂಡತಿನ ಅವ್ರ ಹಾಕಿ ಬರ್ದ ಆತ.
ಅಯ್ಯೋ ಹೌದ್ರಿ?
ಹಾ, ಹಿಂಗಾಗಿ ಆ ತಂಗಿನಟ್ಟ ಬಾಳೆ ಮೆಟ್ಟ ಹಚ್ಬೇಕಾಗಿತ್ತು.
ನನ್ ಗಂಡ ಒಳ್ಳೆ ಅದಾನ, ಹೆಣ್ಮಕ್ಳಿಗೆ ಎಲ್ಲಾರ್ಗು ಒಳ್ಳೇದ ಮಾಡ್ಯಾನ. ನೀವಿದ್ರಿ ಎಲ್ಲಿ ಖುಷಿ ಇರಂಗಿಲ್ಲ ಹೇಳ್ರಿ, ನೀವ್ ಇದ್ದಲ್ಲಿ ಖುಷಿ ಇರ್ತೈತ್ ಹೋಗ್ರಿ, ಚಿಂತೆ ಮಾಡ್ಬ್ಯಾಡ್ರಿ, ಚಲೋ ಆಗತ್ತ, ಹೋಗ್ಬರ್ರಿ ರೀ. ಮತ್ತ ಬರೋ ಮುಂದಾಗ ನಾಕ್ಲೇಸ್ ಮರಿಬ್ಯಾಡ್ರ, ಮತ್ ನಂಗ ತಗೊಂಬರ್ರಿ ನೆನ್ಪಿಲೆ.
ಆಯ್ತು ಗೌರಿ, ನಿನಗಿಂತ ಹೆಚ್ಚೈತೆ ನನಗೆ. ಅದೊಂದು ನಾಯಿ ಬಿಗಿ ಹಿರಿಸ್ದವನ ಆ ತಂಗಿನಟ್ ಮೆಟ್ಟಿಗೆ ಹೆಚ್ಚಿ ಮೊದಲ ಬಂಗಾರ ಗಾಡಿ ಹೋಗಿ ನಿನ್ಗೆ ಮೊದಲು ಬಂಗಾರ ತಗೊಂಡ್ ಬರ್ತಾನ. ಇಲ್ಲ ಕಣ್ಣಿ ಎಲ್ಲ ನಾನು ಬಿಡ್ತೀಯಾ?
ಮತ್ ಈಗ ಹೇಳಾಕತ್ತೀನ್ರಿ, ನೆನಪಾರ್ ಬಂದಿನ ಅಂತ ಅಂದ್ಬಿಟ್ರಿ ನೀವು.
ಗೌರಿ, ನನಗ ಈ ಜಗತ್ನಾಗ ನಿನ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ, ಆಯ್ತಾ? ನಿನ್ಗೆ ಏನ್ ಬೇಕಲ್ಲ ಅದನ್ನ ಮೊದಲು ತಗೊಂಡ್ಬರ್ತಾನೆ, ನೀ ಚಿಂತೆ ಬೇಡ.
ಹ್ಮ್
ನೋಡು, ನಂಗೆ ಸಂಜೆ ಮುಂದೆ ಫಸ್ಟ್ ಕ್ಲಾಸ್ ಜವಾರಿ ಚಿಕನ್ ಅಡ್ಗೆ ಮಾಡ್ಬೇಕನ್ನ ನಾ ಹೇಳ್ತಾನ.
ಏ ಮಾಡ್ತೀನಿ ತಗೋರಲ್ಲ, ನೀವು ಮರಿಬ್ಯಾಡ್ರಿ.
ಹಾ ಹಾ ಆಯ್ತ, ಮತ್ತೇನ್ ಬೇಕು ಈಗ ಹೇಳ.
ಮತ್ತ ಸೀರೆನೂ ಬರ್ಬೇಕಾದ್ರ ಹಿಂದ. ಇಲ್ಲ ತಿನ್ನಾಕ ತಗೊಂಬರ್ರಿ, ನೀವು ಬರ್ಗೋಡ್ದ ಮಾಡಿಟ್ಟಿರ್ತೀನಿ ನಾನು.
ಆಯ್ತು, ತರ್ತನ ನಿನಗೆಲ್ಲ ನನ್ನ.
ಆತ್ ಆತಾಡ್ರಿ, ಹೋಗ್ಬರ್ರಿ.
ಸರಿ, ಹೋಗಿ ಬರ್ಲಿ.
ಹಾ.
ನೋಡ, ಕಬ್ಬಿನ ಒಂದು ಬಿಲ್ಲ ಭಾಳ ಆಗೈತಿ. ಕಬ್ಬಿಂದ ಒಂದು 7 ಲಕ್ಷ ಬಂದೈತಿ ಅದು. ಅರಿಶಿನದು ಅದೊಂದು ಮುಗುರ ಗೊಂಜಾಳದ ಒಂದು ಹಂಗಟಿ ಕೂಡ ಟೋಟಲ್ ಒಂದು 15 ಲಕ್ಷ ಆಗೈತಿ. ಬಟ್ ಬಜೆಟ್ ಗೌಡಿಗೆ ಈ ವರ್ಷ ಲಾಭ. ಆದ್ರೆ 15 ಲಕ್ಷ ನಾನು ಕೊಡಂಗಿಲ್ಲ ಅವಂಗ, 3 ಲಕ್ಷ ನಾನು ಬಡ್ಕೋತಾನೆ. ಒಟ್ಟು ಲೆಕ್ಕ ಕನ್ಫ್ಯೂಸ್ ಆತಂಗ ಬರ್ರಿ. ಅವು ಇದನ್ನ ಏನು ಮಾಡ್ತಾನು, 7 ಇದ್ದಲ್ಲಿ 6, 3 ಇದ್ದಲ್ಲಿ 2, ಏನು 5 ಇದ್ದಲ್ಲಿ ಅದನ್ನು 4 ಮಾಡಿ 3 ತಕೊಂಡ್ಬಿಡ್ತೀನಿ. ನೀವು ಬರಾ ಬಡ ಬರ ಬರೆದು ಬಿಡುವ. ಬಟ್ ಏ ಕಮ್ಮಿ ಐತೆ ನಾವು ರಗಡ ಆಸ್ತಿ ಐತಲ್ಲ. ಇವ ಬಂತ ಬರಾತಾರೆ. ಆಮೇಲೆ ಗೌಡ ಹೆಂಡತಿ ಬೇರೆ ಹೋಗ್ಕೊಂಡು ಅನ್ನತಾನೆ, ಇಲ್ಲಿ ಹೋಗಿ ಬರ್ಲ ಹೋಗಿ ಬರ್ಲ ಅನ್ನತಾನು. ಬರ್ರಿ ಬರ್ರಿ ಒಟ್ಟು ಹೇಳ್ಬಿಡ್ತೀನಿ. ಗೌಡ್ರ, ಆಹಾ, ಓ ಬರ್ರಿ ಗೌಡ್ರ, ನಮಸ್ಕಾರಪ್ಪ.
ಏ ಸಟಿ, ನಮಸ್ಕಾರ ನಮಸ್ಕಾರ.
ಗೌಡ್ರ ಅದನ್ನ ಲೆಕ್ಕ ಹೇಳತ್ ಹೇಳಿದ್ರಲ್ಲ ರೀ, ಎಲ್ಲ ಹಚ್ಚೆ ನೋಡ್ರಿ, ಒಟ್ಟೆ ಎಲ್ಲ ಕರೆಕ್ಟ್ ಬರೋದು.
ಅಲ್ಲೋ ಮಾನ್ಯ 4 ಟನ್ ಕಬ್ಬು ಹೋಗೈತಂದೆ, ಅದ್ರ ಲೆಕ್ಕನ ತೋರ್ಸಿಲ್ಲ ನೀ.
ಅದು 6 ಲಕ್ಷ ಬಂದೈತಿರಲ್ಲ.
ಒಟ್ಟ 6 ಲಕ್ಷ ಹಂಗ್ಯಾಂಗೋ?
ಹಾಂ ರೀ. ಆ ಒಳಗ
ಅಲ್ಲ, ಕಬ್ಬಿನ ಎಣಿಕರಿ ಇಟ್ಟು ಇಟ್ಟು ಎತ್ತರ ಬಾದತಿ.
ಗಣಿಕೆ ಇಟ್ಟು ಉದ್ದಿದ್ರ ಒಳಗ್ ಹುಳ ತಿಂದ ಒಂದೊಂದು ಗಣಿಕೆ. ಫ್ಯಾಕ್ಟ್ರಿ ಕರಿ ಸಾಹೇಬ್ ಸಿಕ್ಕಂಗ ಮಾತಾಡ್ಸಿದ್ ನನಗ. ಗೊತ್ತೇನ್ರಿ, ಅಲ್ಲಿ ಎಲ್ಲ ನಾವ್ ಬೇಸ್ಕೊಂಡ್ ಬರ್ತೀವ್ರಿ. 5 ಕೊಡಾತಿದ್ರ ಅವ ಹಂಗಟ್ ಹಿಂಗಟ್ ಮಾಡಿ ಮತ್ತೆ 6 ಬರ್ಸ್ಕೊಂಡ್ ಬಂದನ್ರಿ.
ಬರೇ ಇದನ್ನ ಹೇಳ್ತಿ ಹೇಳಿ ಕೇದಾಗ ಬರೀ ಇದನ್ನ ಕತ್ತಿ ಹೇಳ್ತಿ.
ಮತ್ರಿ ಮತ್ ಇದು ಅರಿಶಿನದ್ರಿ
ಹಾ, ಅದ್ರದ್ದು ಏಟಾಗೈತಿ ಬಲ್ಲ.
4 ಬಂದೈತ್ರಿ. ಅದು
ನೀನು ಎಲ್ಲ ಬರೀ 4 ಅಂತಿಲ್ಲ,
ಗಾಡ್ ಕಾಕಾಗ ಅರಿಶಿನ ತುಡು ಮಾಡ್ಯಾರತ್ತ, ಅದನ್ನ ನೀವು ನೋಡಂಗಿಲ್ಲ ಬಿಡಂಗಿಲ್ಲ.
ಮತ್ ನಿನ್ ಎದಕ್ಕೆ ಕೆಟ್ಟತ್ತೆ ಅಲ್ಲಿ?
ಗಾಡ್ ಕಾಕೋದು ಸೆಲ್ ಕಳ್ಸಿರ ನನ್ನ ಸಾಂಗ್ಲಿ ಕಳ್ಸಿರ್ಲ, ಸಾಮಾನ್ ತರಕ್ ಹೋಗತ್ತೇಳಿ.
ಹೌದಾ? ಹೌದು. ಹ್ಮ್
ಗಾಡ್ ಕಾಕೋದು ರಾತ್ರಿ ನಾನ ಇರ್ತಾರ ಮಗನ ಅಂದೆ. ಅವತ್ ಮನಿಗ್ ಬಂದ್ಬಿಟ್ಟಾರಿ, ಅವ್ರೆಲ್ಲ ಇದು ಮಾಡ್ಕೊಂಡ್ ಬಿಟ್ಟಾರು.
ಮತ್ತ ಗೊಂಜಾಳ
ಗೊಂಜಾಳದು ಅದು ಎಡ ಬಂದೈತ್ರಿ,
ಏನು ಕೇದಾಗ ಎಡ ಅಂತಿಲ್ಲ ನೀ?
ಅದು ಎಡ ಬಂದೈತ್ರಿ. ಅದ್ರ ಚೀಲ ಏನಾಗ್ಯಾವ್ರಿ ಅವು ಗೊಂಜಾಳ ಮಾನ್ಯಾರ ತೋದ್ರಲ್ಲ ಮನ್ಯಾಗ, ಹಿಂಗಾಗಿ ಅವು ಹಂಗಟ್ ಹಿಂಗಟ್ ನುಸಿ ತಿಂದಾವ ಹಂಗಾಗೈತಿ ಅಂತೇಳಿ ಅವ 2 ಲಕ್ಷ ಕೊಡ್ ಕಳ್ಸ್ಯಾನ.
ಹಾ, ನೀನು ಯಾಕೋ ಒಟ್ಟ ಬೇರೆ ಬೇರೆ ಏನೋ ಲೆಕ್ಕ ಹಿಡ್ದದಿ. ನಿಂದ ಲೆಕ್ಕ ಇಲ್ಲ, ಒಮ್ಮೆ ಲೆಕ್ಕ ಸಿಕ್ತೈತಿಪ್ಪ, ನಿನ್ನ ಪಡಿಕಿನ ಹಾಕ್ತತಿ ಮತ್ತ.
ಲೆಕ್ಕ ಗೌಡ್ರ ಪಡಿಕೆನ ಹಾರು ಕೊಳಬೇಲ್ರಿ, ನಾ ಹೇಳೋದ್ ತಿಕ್ಕೋರಿ. ಈಗ ನೋಡ್ರಿ ಅಲ್ಲೇ ಹೋಗಿರ್ತೀವ್ರಿ ನಾವೀಗ.
ಹ್ಮ್
ಈಗ ನಿಮ್ಮ ಹೆಸರ್ಲೇನ ಇಲ್ಲಿ ಎಷ್ಟು ಬರ್ಸೇನ್ರಿ? 6 ಲಕ್ಷ ಬರ್ಸೇನಿಲ್ರಿ ಕಬ್ಬಿಂದ.
ಹ್ಮ್
ಅರ್ಶಿಂದ ನೋಡ್ರಿ 4 ಬರ್ಸೇನಿ, ಗೊಂಜಾಳದ 2 ಬರ್ಸೇನಿ. ಇದ್ರಾಗ ಏನ್ ತಿಂದ ಹಾಕತ್ರಿ ನಾನ?
ಆಯ್ತಾಯ್ತು ಮಾಡ್ಲಿ. ನೋಡು, ಯಾವಾಗ್ಲೂ ಬಿಸಿಲಲ್ಲೆಲ್ಲ ಒಂದ ಕಡೆ ಇರಂಗಿಲ್ಲ. ಏನ ಈಗ ನಿನ್ನ ಕಡೆ ಬಿಸಿಲೈತಿ ಮಾತಾಡತ್ತಿ, ಆದ್ರ ನನ್ನ ಕಡೆ ಒಂದಿಲ್ಲ ಒಂದ್ರ ನಾಳೆ ಬಂದ ಬರ್ತತಿ. ಅವಾಗ ನೀ ಏನ್ ಮಾತಾಡ್ತಿ?
ನೋಡ್ರಿ ಗೌಡ್ರ, ನೀವು ನನ್ನ ಮ್ಯಾಲ ವಿಶ್ವಾಸ ಇಟ್ಟಾರಿ, ಅದಕ್ಕಾಗಿ ನಾ ಮೋಸ ಮಾಡಕ್ಕೂ ಮನಸ್ಸಿಲ್ರಿ. ನೋಡ್ರಿ, ನಾವು ಕೇಳಿದಷ್ಟು ಪಗಾರ ಕೊಡ್ತೀರಿ, ಇದ್ರಾಗ ಏನ್ ತಿಂದು ಅಡ ಹೇಳ್ರಿ. ನಿಮ್ಮ ಅಪ್ಪಾರ ಕಾಲ್ ಕೀರ್ತಿಂದ ನಾ ಇದ ಮನ್ಯಾಗ ಅದೇನ್ರಿ, ಅವ್ರಿಗೂ ಲೆಕ್ಕ ಹೇಳ್ಕೊತಾನ ಬಂದನ್ರಿ. ಒಂದ್ ದಿವ್ಸ ಮೋಸ ಆಗಿಲ್ರಿ. ಅಕಸ್ಮಾತ್ ಮೋಸ ಆಗಿತ್ತಂದ್ರ ನಿಮ್ಮ ಮನ್ಯಾಗ ನಾ ಕೆಲ್ಸಕ್ಕೆ ಕೊಡ್ತಿದ್ದಿಲ್ಲ ಇಲ್ಲಿ. ಹೆಂಗ್ ವಿಚಾರ ಮಾಡ್ತೀರಿ ಗೌಡ್ರ ನೀವು? ಅಲ್ರಿ, ನಾ ಎಲ್ಲಾ ತರ ಗುದ್ದಾಡಿ ಇಷ್ಟೆಲ್ಲ ಮಾಡೋದೆ ನಿಮ್ ಸಂಬಂಧ ರೀ. ನಿಮಗ ಒಂದ್ 4 ರೂಪಾಯಿ ಲಾಭ ಆತಂದ್ರ ನಮಗೊಂದ್ 2 ರೂಪಾಯಿ ಕೊಡ್ತೀರಿ. ದಿವಸ ನಿಮ್ಮ ಮನ್ಯಾಗ ಊಟ ಮಾಡ್ತೀವ್ರಿ. ನಿಮ್ ಉಪ್ಪಿಟ್ರು ನಾ ಭಾಳ ಹತ್ತಿರ ನನ್ ಮ್ಯಾಲ, ಅದನ್ನ ತಿರ್ಸಾಕ ಈ ಜನ್ಮದಾಗ ಅಲ್ರಿ, ಮುಂದಿನ ಜನ್ಮಕ್ಕೂ ನನಗ ಆಗೋದಿಲ್ರಿ ಗೌಡ್ರ.
ನೀವು ನನ್ನ ಬದಲ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಮ್ಯಾಲ ಭಾಳ ಹೆಮ್ಮೆ ಐತ್ರಿ ನನಗೆ.
ನೋಡು, ನೀ ಬಾಳ ಲೆಕ್ಕ ಹೇಳಿ ದೊಡ್ಡ ಸಾಚಾ ತರ ಹವಾ ಹಾಕಕ್ ಹೋಗ್ಬೇಡ ನಿನಗ. ನಿನ್ನಂತವ್ರ ದಿವಸ 100 ಮಂದಿ ನೋಡ್ತನ ಅಲ್ಲ, ಇಡೀ ಊರಾಗನ ಹಿರ್ತನ್ ಮಾಡ್ತನ. ಯಾವ ಹೆಂಗ ಏನು ನನಗ್ ಗೊತ್ತಾಗಲ್ಲ. ತಿನ್ನಾತಿದಿ ತಿನ್ನ, ಆದ್ರ ನೋಡ್ಕೊಂಡ್ ತಿರುತ್ ಬಾ. ಅತಿಶಯ ತಿಂದ ದೊಡ್ಡ ಸಾಚಾ ಹಾಕ್ ಬರ್ಬೇಡಿ ಇಲ್ಲಿ.
ಹೆಂಗ್ರಿ ಗೌಡ್ರ, ನೀವೇನ್ ಹತ್ರನ ಈಗ ಎಲ್ಲ ತೋರ್ಸೇನಿಲ್ರಿ ಗೌಡ್ರ? ನಿಮ್ ಮುಂದೆ ಒಂದು ವಿಷಯ ಹೇಳ್ಬೇಕಾಗಿತ್ರಿ.
ಏನಪ್ಪ ಅಂತದ?
ಬರ್ಲಿ ಹೇಳ್ತೀನಿ. ಮೊನ್ನೆ ಒಂದ್ ಎಕರೆ ನುಗ್ಗಿಕಾಯಿ ಹಚ್ಚಿದ್ರಲ್ಲ, ಇಲ್ಲಿ ನುಗ್ಗಿಕಾಯಿ ಹರಿಯಾಕ ಒಂದ್ ಐದಾರು ಆಳ್ ಹಚ್ಚೀನ್ರಿ.
ಹಾ ಹೌದು. ಹ್ಮ್ ಹ್ಮ್ ಹ್ಮ್
ಆ ಮಲ್ಲ ಹೋದಾರ್ಲ, ಒಂದ್ ಆಳ್ ಕರ್ಕೊಂಡ್ ಬಂದೇಳ್ರಿ ಹೆಣ್ಮಗನ.
ಹ್ಮ್
ಆಕಿ ಕೆಲ್ಸಕ್ಕೆ ಬರ್ತೇನ್ರಿ, ಬರ್ತಾನ ಪರಿಸ್ಥಿತಿ ರೀ, ನನ್ನ ಕೆಲ್ಸಕ್ಕೆ ತಗೋ ಆತನ ಆತೇಳ್ರಿ.
ಹ್ಮ್ ಹ್ಮ್
ಮತ್ತ ಹುಡುಗಿ ನೋಡಿಲ್ರಿ, ಕೊಟ್ಟು ಕಣ್ಣಾಗ ಒಟ್ಟು ಕುಕ್ಕಾಕತ್ತೈತ್ರಿ, ಚೊಕ್ಕ ಬೆಳಗಾರಿ ಅವ್ನವ್ನ.
ಹ್ಮ್ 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 ಹ್ಮ್.
ದೊಡ್ಡ ಮನಿತಾನ ಹೆಣ್ಮಗಳು ಅನ್ಬೇಕು ಹಂಗೈತ್ರಿ. ಆದ್ರ ನೋಡ್ ಬರ್ತಾನ ಮನ್ಯಾಗ ಕೊಟ್ಟಾರ ಅದನ್ನ. ಏನ್ ಮಾಡಾರ, ಹುಡುಗಿ ಮಾತ್ರ ನೆದ್ರ ನೆದ್ರ ಆಗ್ಬೇಕ್ರಿ ಗೌಡ್ರ. ಮತ್ತ್ ತಗೋ ಅಂದ್ರ ಕೆಲ್ಸಕ್ಕೆ ತಗೋತಂದ್ರ ಕೆಲ್ಸಕ್ಕೆ ಕೆಲ್ಸನೂ ಆಕೈತ್ರಿ. <laughs> ನೀವು ಅಟ್ ತೋಟಕ್ಕೆ ಮುಂದ ನಿಮಗೂ ಅಟ್ ಅನುಕೂಲ ಆಕೈತಿ ನೋಡ್ರಿ. ಮತ್ತೆ ವಿಚಾರ ಮಾಡಿ
ಏಯ್ ಅಲ್ಲೋ, ನಿನ್ನ ಬಾಯ್ ಆಯ್ತು ಏನ್ ಬಾಚಲ ಆಯ್ತು? ಅಲ್ಲ, ಒಂದು ಹೆಣ್ಮಕ್ಳ ಬಗ್ಗೆ ಹಿಂಗ್ ಮಾತಾಡ್ತೀನಿ, ನಾಚಿ ಬರುದಿಲ್ಲ? ಈ ಸಮಾಜದಾಗ ಅಕ್ಕ ತಂಗಿ ತಾಯಿ ಅಂತ ತಿಳ್ಕೊಂಡ್ ಬದುಕಬೇಕು. ನನ್ ಮುಂದ್ ಮಂದಿ ಇಂಥದ್ರಲ್ಲಿ ಯಾಕೆ ಮಾತಾಡತ್ತಿ?
ಗೌಡ್ರ. ಏನ್ ಮಾಡೋದ್ರಿ ನೀವು? ನಿಮ್ಮಂಗ ಎಲ್ಲಾರ ಆಸ್ತಿ ಐಶ್ವರ್ಯ ಎಲ್ಲ ಐತ ತಿಳ್ಕೊರಿ. ಮತ್ ಯಾವಾಗ ನಿಮ್ಮಂಗ ಇತ್ತಂದ್ರ ಒಟ್ಟ ಬಿಡ್ತಿದ್ರಿ ಅವ್ನು ನಮ್ಮನ. ಒಟ್ಟ ಯಾವ ಪಾಠಕ್ಕೆ ಬರ್ತಾವಲ್ಲ ಹಿಂಗ ಬಾ ಕರಿತೀನಿ ನೋಡಿ, ಹಿಂಗ ಬಾಯಲ್ಲಿ ಇದ್ರಿಗೆ ಅತ್ತಿ ಹಂಗ ಮಾಡಿ ಬಿಡ್ತೀನಿ ಒಟ್ಟೆ. ಊರಾಗ ಒಂದ್ ಮೆರದ್ರ ಹೆಂಗ್ ಮೆರಿಬೇಕು ಗೊತ್ತೇನ್ರಿ? ಹುಲಿ ಹುಲಿಗತೆ ಮೆರಿಬೇಕ. ಏನ್ ಮಾಡ್ತೀರಿ? ಅಕ್ಕ ತಂಗಿ ಕೈ ಮುಕ್ಕೋತ ಹೋಗ, ಆಶೀರ್ವಾದ ಮಾಡ್ಕೋತ ಹೋಗ್ತಾರ್ರಿ ನಿನಗೆ.
ಏ ಏನಂತ ಮಾತಾಡ್ತೀವೋ? ಈ ಸಮಾಜದಾಗ ಒಂದ್ ಹೆಣ್ಣಿಗೆ ಸ್ಥಾನಮಾನ ಅನ್ನೋದೈತಿ. ನಿಮ್ಮಂತ ಇರೋದ್ರಿಂದ ಇವತ್ತ ಹೆಣ್ಣಿಗೆ ಕೆಟ್ಟ ಹೆಸರು ಬರತೈತಿ. ಅಲ್ಲ, ನಿನ್ನ ಹಡ್ದೈತಿನ ಒಂದ್ ಹೆಣ್ಣ, ನಿನ್ನ ತಂಗಿನ ಒಂದ್ ಹೆಣ್ಣ. ನಿಮ್ಮ ಮನ್ಯಾನವ್ರ ಬಗ್ಗೆ ಯಾರು ಹಿಂಗ್ ಮಾತಾಡಿದಾಗ ನೀ ಸುಮ್ಮ ಇರ್ತಿದ್ದೇನೋ? ಅಲ್ಲೋ, ನಿಮ್ಮ ಮನ್ಯಾನವ್ರ ಅಷ್ಟೇ ಹೆಣ್ಮಕ್ಳು, ಹೊರಗಿನವ್ರ ಅಂದ್ರ ಏನ ಅದಾಗ ಬಿದ್ದಾರ ತಿಳ್ಕೊಂಡಿದಿ? ಇದ ಲಾಸ್ಟ್. ಇನ್ನೊಂದ್ಸತಿ ಎಲ್ಲರೇ ಹೆಂಗಸರ ಬಗ್ಗೆ ನನ್ ಮುಂದ್ ಕೆಟ್ಟದಾಗಿ ಮಾತಾಡಿದಿ, ನೀನ್ ಅಡ್ಡಾಡ ಕಡದ ಹೆಡ್ಗಿ ತುಂಬಿ ಅಲ್ಲಿ ಹೊಲ್ದಾಗ ಮುಚ್ಚಿ ಬಿಡ್ತಾನ ಮಗನ.
ಇಲ್ಲ ರೀ ಗೌಡ್ರ, ಇನ್ ಒಟ್ಟ ಯಾ ಹೆಣ್ಮಕ್ಳ ತಂಟೆಗೆ ಹೋಗುದಿಲ್ರಿ. ಒಟ್ಟ ಹೆಣ್ಣುಗಳಂದ್ರ ನಿಮಗತೆ ನೋಡುತ್ತೇನ್ರಿ ನಾನು. ತಾಯಿ ತಂದೆ ಅಂತಾರಲ್ಲ, ಅಕ್ಕ ತಂಗಿಯಾರತೆ ನೋಡ್ತೇನ್ರಿ.
ಹೆಂಗ್ ನೋಡ್ತಿ ಹೇಳ? ಹಾ, ತಿಳ್ಕೊ.
ಸುಮ್ಮ ಅದ ನಿಮ್ ಹಿಂದಿದ್ದನ್ರ ಅಹಂಕಾರದಿಂದ ಮಾತಾಡೇನ್ರಿ ಇಷ್ಟ ರೀ. ಮತ್ತೆ ನಾ ಮಾತಾಡ್ಬೇಕಂತ ಮಾತಾಡ.
ಏಯ್ ಮಗನ, ಇಲ್ಲ ಒಂದ್ ಹೆಜ್ಜೆ ಇಟ್ರೆ ನಮ್ ಕೈ ಮುಗಿತಾರ ಅಂದ್ರ ತಿಳ್ಕೊ. ಒಂದ್ ಹೆಣ್ಣಿಗೆ ನಾವು ಗೌರವ ಕೊಡ್ತೀವಿ ಅಂತೇಳಿ ನಮ್ಗೆ ಇವತ್ತುವರೆಗೂ ಗೌಡ್ರ ಅಂತೇಳಿ ಕೈ ಎತ್ತಿ ಮುಗಿತಾರ. ಎದಕ್ ಮುಗಿತಾರ ಅಂದ್ರ ನಾವ್ ಹೆಣ್ಣಿಗೆ ಅಷ್ಟು ಗೌರವ ಕೊಡ್ತೀವಿ, ಇದನ್ ತಿಳ್ಕೊ
ಆಯ್ತು ರೀ ಗೌಡ್ರ, ನೀವು ಹೇಳ್ದಂಗೆ ಕೇಳ್ತೇನ್ರಿ.
ಅಷ್ಟೇ. ಇನ್ನೊಮ್ಮೆ ಮಾತಾಡಿದ ಮಗನ ನಿಂಗೆ ಗೊತ್ತಾತ್ಲ, ಆಗಲೇ ಹೇಳಿ ನಿನಗೆ.
ಏ ಆತಾತ್ರಿ ಗೌಡ್ರ, ನೀವು ಹೊಂಟಾರ ಅನ್ನೋರ್ಲ. ಏನು ಅನಾಹುತ ಕೈದವು ಯಪ್ಪ, ಕೈ ಬೀಸಿ ಹೊಡೆದು ಬಿಟ್ಟ ಗ್ವಾಂಡಿ ಗ್ವಾಡಿಗೆ ಸಿಡಿತು.
ಏನಾತ ಗೌಡ್ರ ಯಾಕೆ ಸಿಕ್ಕಿಲ್ಲ ಆದ್ರ?
ಏ ಮಾ <laughs> ಗೌಡ್ರಿಗೆ ಹೇಳಬಾರ್ದು ಅಂತ ತಗದ.
ಏನ ಗಾಲೆಲ್ಲ ಕೆಂಪಗಾಗೈತ್ಲೆ?
ಹಾ, ಬಿಟ್ರಲ್ಲ ಒಂದ ಚಿಲ್ಲರ್ ದಗದ ಮಾಡಾನ.
ಹಾ, ಎದ್ರ ಸಂಬಂಧ? ಏ ಕಿಸ್ಬಾಯಿ, ನಿನಗ ಮೊನ್ನೆ ಹೇಳಿನ ನನಗ, ಹೇಳಿ ಹೇಳಿ ಸಾಕಾಗಿತ್ತು ನಿನಗ. ಆ ಅಂತದ್ ಮಾಡ್ಬೇಡ ಅಂತವ್ರ ಅಲ್ಲಿ ಗೌಡ್ರ ಅಂದ್ರುನು ಹೋಗಿ ಹೋಗಿ ಅವ್ರನ್ನ ಹಾಳಕ್ ಹಾಕಾಕ್ ನೋಡ್ತಿ. ನೀನ್ ಇನ್ನ ಬಡ್ದ ಬಿಟ್ಟಾರ, ಕುತ್ತಿಗೆ ಚಿಕ್ ಮ್ಯಾಗ ಏರ್ತಾರ ನೀನ್ ಇನ್ನ.
ಏ ಬಿರ್ಸಲೆ ಬಿಟ್ಲ ಒಟ್ಟ.
ಹ್ಮ್
ನಾನು ಡಬಲ್ ಗುಂಡಿಗೆ ಅವತ್ತೆ ಗಪ್ ನಿಂತ್ನಿ.
ಹ್ಮ್ ಸಿಂಗಲ್ ಗುಂಡಿಯಾರ ಪುಟ್ಟ ಮೇಲೆ ಬೀಳ್.
ನಮ್ಮೆಲ್ಲ ಒಂದು ಆತ ಹೇಳ ನೋಡಾಕ ಮಿರಿ ಬಿರಿ ಮಿಂಚಾಕೈತಿ ಅನ್ಬಾರ್ದು.
ಏನ್ ತಂದು
ಅದನ್ನು ಈಗ ಅಂದನ್ ಮಾತು
ಈಗ ಅವ ಆ ಕಪಾಳ ಕುಣ್ಸ್ಯಾನ, ನಾನು ಈ ಕಪಾಳ ಕುಣಿಸ್ತೇನೆ.
ಅದನ್ನ ಅಟ್ ಹೇಳಕ್ ಆಯ್ತು ನಿಮ್ಗ ಸುದ್ದಾಕೈತೇನ್ರಿ ಅಂತೇಳಿ.
ಹ್ಮ್
ಮೊದ್ಲ ಹೆಣ್ಮಕ್ಳಂದ್ರ ಭಾಳ ಭಕ್ತಿ ಅವ, ನನಗೂ ಗೊತ್ತಾಗ್ಲಿಲ್ಲ. ದಡಗ್ ನಂದು ಬಿಟ್ನಿ, ಬಿಟ್ಟ ಒಂದ
ಹ್ಮ್ ಮೊದಲ ನಮ್ ಗೌಡ್ರ ಚಟ ನಿಮ್ಗೆ ಗೊತ್ತೈತಿಲ್ಲ, ಅವ್ರು ಎಷ್ಟ ಹೆಣ್ಮಕ್ಳ ಬಗ್ಗೆ ಗೌರವ ಕೊಟ್ಟು ಮಾತಾಡ್ತಾರ. ಅಂತಾರ ಮುಂದೆ ಹೋಗಿ ಹೋಗಿ ಹೆಣ್ಮಕ್ಳ ಅಟ್ ಕೀಳಾಗಿ ಮಾತಾಡಿದ್ರ ನಿನ್ನ ಬಿಡ್ತಾರನ? ಆ ನಿನ್ನ ಕಚ್ಚಿ ಕಳಿಸಿ ಬಡ್ಕೋತ ಓಡಾಡಿಸ್ತಾರ.
ಒಟ್ಟಾಗ ಹಂಗ ಒಂದ್ ನೆನಪ ತೆಗಿಯೋಲ್ಲ ಅವನ ಮುಂದೆ.
ಏನು ಅನ್ನಕ್ ಹೋಗಬೇಡ.
ಮೂರು ಲೋಕ ಒಮ್ಮೆ ಕಾಯ್ತು ನನಗೆ.
ಅಂಡತಿಲ್ಲ.
ಹಾ
ಹಾ, ನಿನಗ ಅದಕ್ಕ ಹೇಳ್ತಾನ, ನಿಂದ ಎಷ್ಟ್ ಐತಿ ಅಟ್ ಕೆಲಸ ಮಾಡ್ಕೋತ ಬಾ ಅಂತ ಹೇಳಿ. ಅದನ್ನ ಕಮ್ಗ ಲೆಕ್ಕ ಬರಿ. ಆ ಗುಂಗಿನ್ಯಾಗ ಯಾವ್ದಾರ ಬರ್ದ್ ಎಲ್ಲಾರ ಹಚ್ಕೊಂಡ ಮತ್ತ ಅದಕ್ಕಟ್ ಬಡ್ಸ್ಕೊಂಡಿ.
ಏ ಲೆಕ್ಕ ಲೆಕ್ಕ ಎಲ್ಲ ತೋರಿಸಿ ಬಿಟ್ಟನೀಗ.
ಹ್ಮ್
ಲೆಕ್ಕ ತೋರ್ಸಿನಿ, ಅವ್ರು ನನಗೆ ತೋರಿಸಿದ್ರು.
ಹ್ಮ್ ಈ ಗೌಡ್ರ ಆದ್ರನಾಗ
ಇನ್ನು ನಾನು ನಡೀತಾನ. ಊರಾಗ ಏನೋ ಯಾರೋ ಜಗಾಡ್ಯಾರತ್ವ, ನ್ಯಾಯ ಬಿಗಿಹರ್ಸಕ್ ಹೋಗ್ಕನತ್ತಂದ್ರು ಹೋಗತ್ತೆ ಒಳಗ.
ಅದಾನ ಏನ್
ಏನು ಮಾಡತ್ತಾನ ಆಗ್ಯಾರ ಗೊತ್ತಿಲ್ಲ ನಿಂತ ನಾನು.
ಮತ್ತ ಭೇಟಿಯಾಗಿ ಬರ್ತಾನ.
ಹ್ಞೂ ನೋಡಿ ಮತ್ತೆ ನೀನು ಕಪಾಳ ಖಾಲಿ ಐತಿ ಮತ್ತೆ ಹಾಕಿ
ನಿನ್ನಾಗ ಯಾಕ ಮಣ್ಣು ತಿನ್ನೋ ಕೆಲಸ ಮಾಡ್ಲಿ? ಆ ಏನ್ ಮಾಡಿದ್ರು ನಾ ಒಳ್ಳೇದ ಮಾಡ್ತಾನ, ಇಂಥದೆಲ್ಲ ಲುಚ್ಚ ಕೆಲಸ ಮಾಡಂಗಿಲ್ಲ. ಹೋಗ ಬಂದಾಳೆ
ಈ ವಾರದ ಮಾತು ಪಾಡಾಗಿದಿಲ್ಲ
ನಡಿಯೋ.
ಎಲ್ಲ. ಅವನು ನಿನ್ನ ಆಗ್ಯಾಗ ಒಂದು ದಗದ್ ಕೇಳಿ ಬಂದೀನಿ, ಇನ್ನ ಬರವಲ್ ಮಗ. ಗೌಡ್ರ ತಂದು ದಗ ಕಚ್ಚತಾನ, ಹೆಂಗಾರ ಮಾಡಿ ದಗ ಕಚ್ಚಬೇಕಾಗೈತಿ, ಒಟ್ಟ ಬರಾಕ್ ತಯಾರಿಲ್ಲ.
ನಮಸ್ಕಾರ ರೀ ಶೆಟ್ರ.
ಬಾ ನಾಗಪ್ಪ ಬಾ.
ಹ್ಞೂ ರೀ.
ಯಾ ಲೇಟ್ ಮಾಡಿ ಏನು ನಿನಗೆ ಹೇಳಿ, ನಿನ್ ಟೈಮ್ 9 ಅಂದ್ರೆ ಬಾ ಅಂತ ಹೇಳಿ.
ಏನು ಇಲ್ಲ ರೀ, ನಾನು ಒಂದ್ ಸ್ವಲ್ಪ ಬರೋದು ಲೇಟ್ ಆತ್ರಿ.
ಇವು ದೊಡ್ಡ ದೊಡ್ಡ ದಗದಿರ್ತಾವ ಇಲ್ಲಿ, ಅವ್ರಿಗೆ ನಾವು ಮಾತು ಕೊಟ್ಟಿರ್ತೀವಿ.
ಹ್ಞೂ ರೀ, ಹೌದ್ರಿ.
ಲೇಟ್ ಆಗನೆ ಹತ್ತಾರ ಮಾತಾಡಕತ್ತಾರ ಅವ್ರ.
ಹಾಂ, ಇಲ್ಲ ರೀ, ಹೋಗುಣ ಬರ್ರಿ.
ನಿಂದ್ರಲ್ಲಿ ಹೇಳ್ತ ನಿನಗೆ, ಅಲ್ಲೇ ಹೋಗೊಂಡ್ರಿ ಹೇಳ್ತ ಹಂಗ ವಾರ ಹಿಡಿತಾನ.
ಹ್ಞೂ
ಈಗ ಅವ್ ಗೌಡ ಹಂಗೆ ಹೇಳ್ತಾನ, ದಗದ ಕೇಳ್ಬೇಕ.
ಹಾಂ ರೀ.
ಅವನಕಿಂತ ಮೇನ್ ನಾನೇ ಇರ್ತಾನೆ ನಿನಗೆಲ್ಲ ಹೇಳಾಕ.
ಹಾಂ ಹಾಂ ರೀ.
ಅಲ್ಲಿ ಹೆಂಗೆ ಏನು ಮಾಡ್ಬೇಕು, ಯಾವಾಗ ಹೆಂಗೆ ಇರ್ಬೇಕು, ಇದು ದೊಡ್ಡವ್ರ ಮನೆ ಇರ್ತೈತಿ.
ಹ್ಞೂ ಹಾಂ ರೀ.
ಏನ ನಾವು ದಗದಕ್ಕೆ ಅವ್ರು ನಮ್ಗೆ ಹೇಳಿರ್ತಾರೆ, ಹಿಂಗೆ ಕೆಲಸ ಮಾಡಿಸ್ಬೇಕು, ಹಿಂಗೆ ತಗೋಬೇಕು ಅಂತೇಳಿ.
ಹಾಂ ರೀ.
ನಿಮ್ಗೆ ಗೊತ್ತಿರಂಗಿಲ್ಲ.
ಹಾಂ ರೀ.
ನಾವ್ ಹೇಳೋಣ ನೀವು ಸಿಟಿ ಬರಂಗಿಲ್ಲ.
ಇಲ್ಲ ಇಲ್ಲ ರೀ.
ನಾವ್ ಎಷ್ಟ್ ಹೇಳ್ತೀವಿ ಅಟ್ ಕೇಳುದು.
ಹಾಂ ರೀ.
ಪಗಾರ ಏನೈತಿ ಎಲ್ಲ ಹೋಯ್ನಿ ನಾನು ನೋಡ್ಕೊತಿರ್ತಾನೆ.
ಹಾಂ ರೀ.
ಒಟ್ ನೀ ಅದು ಕಾಳಜಿ ಮಾಡಬೇಡ.
ಹಾಂ ರೀ.
ಮಾತ್ರ ನಾ ಏನಾರ ಬಾನ್ಗಡಿ ಮಾಡಿದ ಗೌಡನ ಮುಂದೆ ಹೇಳಂಗಿಲ್ಲ.
ಏ ಇಲ್ಲ ಇಲ್ಲ ರೀ.
ಮತ್ತ್ ಶೆಟ್ರ ಹಂಗ್ ಮಾಡಾಕತ್ತಾರ್ರಿ, ಹಿಂಗ್ ಮಾಡಾಕತ್ತಾರ್ರಿ, ಈಗ ಹಳ್ತಾನಕ್ ಬಿಡೋಣ ಮಕ್ಳು ಹೇಳು ಮಂದಿ ಭಾಳ ಅದಾರ.
ಏ ಇಲ್ಲ ರೀ, ಇಲ್ಲ ರೀ, ಹಂಗೇನಿಲ್ಲ ರೀ.
ಅದೇನೋ ಅಂತಾರಲ್ಲ, ಮೂಗ್ ಮಾಡಿದವನ್ ಬಿಟ್ಟ ಮೂಗ್ ಮಟ್ ಮಾಡಿದವನ್ ನೆನಸ್ತಾರ ಈಗ.
ಹೌದ್ರಿ, ಹಂಗೇನಿಲ್ಲ ರೀ ನಾ.
ಅದಕ್ ನಾ ಹೇಳ್ದಟ್ ಕೇಳ್ತಾ ಬಾ.
ಹಾಂ ರೀ.
ಅವ ಗೌಡ ಏನಾರ ಒಮ್ಮೆ ಓಡಾಡ್ಸಿರ್ತಾನ, ಅವ ಒಮ್ಮೆ ಹಂಗಿರ್ತಾನ, ಒಮ್ಮೆ ಹಂಗಿರ್ತಾನ, ಒಂಥರ ಈಗ ಒಂಥರ ಇದದಾನ.
ಹಾಂ ರೀ. ಹಾಂ ರೀ. ಹೌದು ರೀ.
ಗೌಡ ಹೆಂಗದಾನ ಗೊತ್ತಾನ? ನ್ಯಾಯ ನೀತಿ ಧರ್ಮ ಅಂತ ನಡ್ಯಾಕತ್ತಾನ. ಊರಾನ್ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಒಟ್ಟು ಕೈ ಮುಗಿದು ಒಟ್ಟು ಅವ್ರಿಗೆ ಏನೋ ಕಷ್ಟ ಆದ್ರೂ ನೋಡ್ಕೋತಾನೆ ಈಗ. ಒಟ್ಟು ನಮ್ ಗೌಡ್ರ ಏನೈತಿ ಈಗ ಒಂಥರ ಬಸವಣ್ಣವ್ರು ಇರ್ತಾರಲ್ಲ ಆ ಟೈಪ್ ದಾರಿ.
ಹಾಂ
ಈಗ ಒಟ್ಟು ಊರಾನ್ ಮಂದಿ ಏನು ಕೊಳೆ ಮಗಂಗಿಲ್ಲ.
ಹಾಂ
ಯಾರ ಕಷ್ಟ ಕತೆ ಬರ್ತಾರಲ್ಲ ಹಿಂದೆ ಮುಂದೆ ಒಟ್ಟ ವಿಚಾರ ಮಾಡಂಗಿಲ್ಲ.
ಹಾಂ
ಕೈಗೆ ಎಟ್ಟು ಬರುತ್ತೆ ಅಷ್ಟು ಕೊಟ್ಟೆ ಬಿಡುದು, ಕೊಟ್ಟ ಅವ್ರ ಮೇಟಿಗೆ ಹಚ್ಚಿ ಬಿಡುದು.
ಹಾಂ.
ಒಟ್ಟು ಎಲ್ಲಾ ತರ ವಿಚಾರ.
ಈಗ ಹೆಂಗುಡಿ ಕೆಲ್ಸಕ್ಕೆ ಬಂದದಿ ಏನ್ ಇದ್ರಾಗ ಈಗ ನಾವು ನಾಲ್ಕು ದುಡ್ಡು ಮಾಡ್ಕೋಬೇಕು.
ಹಾಂ. ಹಾಂ.
ಯಾಕಂದ್ರ ಅವ್ರ ಕೈಯಾಗ ಕೆಲ್ಸಕ್ಕೆ ಇದಾನಂದ್ರ ನಾಳೆ ನಮ್ಮ ಮನ್ಯಾಗ ಹೋಗೋ ಕೇಳೋರಲ್ಲ, ದಡ್ದಾರ ಮನ್ಯಾಗ ಕೆಲ್ಸಕ್ಕೆ ಇದೀ ಏನೋ ಒಂದ್ ನಾಲ್ಕು ದುಡ್ಡು ಮಾಡ್ಕೊಂಡಿದ್ರು ಅನ್ನೋರ.
ಹೌದು. ಹಾಂ, ಕೇಳಾರ್ರಿ. ಹೌದು.
ನಾನು ಒಂದ್ ನಾಲ್ಕು ದುಡ್ಡು ಮಾಡ್ಕೊತ ನಿನಗೂ ಒಂದ್ ನಾಲ್ಕು ದುಡ್ಡು ಮಾಡಿಕೊಡ್ತಾನೆ.
ಹಾಂ ಹಾಂ.
ಒಟ್ಟು ನಾ ಹೇಳ್ದಂಗೆ ಕೇಳೋದು, ನಿನಗೆ ಅಡ್ವಾನ್ಸ್ ಇಟ್ಬೇಕಲ್ಲ ಎಲ್ಲ ನಾನೇ.
ಹಾಂ. ಆಯ್ತು ಆಯ್ತು.
ಗೌಡ್ರಿಗೆ ಇಂಥ ಕೊಡ್ರಿ ಅಂತ ನೀ ಅನ್ನಂಗಿಲ್ಲ ನೋಡ.
ಹಾಂ ಹಾಂ.
ಒಟ್ ನಾನು ಕೇಳೋದು ನಾ ಕೊಡುದು ಏನ.
ಆಯ್ತು ರೀ. ಹಾಂ ಹಾಂ. ಮತ್ತು ರೀ ಗೌಡ್ರಿಗೆ ಹೇಳ್ಯಾರೇನು ಇಲ್ರಿ ಮತ್ತು ಶೆಟ್ರ, ಮತ್ತು ನಮ್ಮದು ಒಟ್ಟು ದೇನೆ ಪಣಿ ಆಗೈತೆ ರೀ.
ಹಾಂ
ಮತ್ತು ದೇನೆದಾರ ಒಂದು ಮನಿಗೆ ಭಾಳ ಕಾಡತ್ತಾರ ರೀ. ಮತ್ತು ಒಂದು 2 ಲಕ್ಷ ರೂಪಾಯಿ ಬೇಕಾಗಿದ್ವು ರೀ ನಮಗೆ.
ಅಟ್ಟನ ನೀ ಯಾಕಂದಿದಿ ಮಗನ, ನಾ ಇರ್ತಕ ಒಟ್ಟ ಅಂತ ಹಾಕೋಬೇಡ.
ಹಾಂ.
ನಿನಗೆ 2 ಲಕ್ಷ ಇಸು ಕೊಡ್ತಾನ.
ಹಾಂ ರೀ.
ಒಟ್ ನೀ ನಾ ಹೇಳ್ದಂಗೆ ಕೇಳ್ತದ ನೀನ್ ಭಾಳ ಬಂಗಾರ ಆಕೈತಿ, ಒಟ್ಟ ಅಂತ ಬೇಡ.
ಹಾಂ ರೀ. ಹಾಂ ರೀ.
ಗೌಡ್ರಿ ಏನೈತ್ಲ, ಗೌಡ್ರಿ ಹೇಳೋದ ಕೊಳಮಿಲ್ಲ.
ಹಾಂ ರೀ.
ಗೌಡ್ರ ಹಿಂಗ ಐತ್ರಿ ಮತ್ತ ಪಾಪ ಕೇಳ್ಯಾನ್ರ ಏ ಕೊಡ್ಲಾತ್ತಾರ ಅವ್ರ. ಬಡ್ರ ಮೇಲೆ ಅಂದ್ರ ಭಾಳ ಭಕ್ತಿ.
ಒಟ್ಟ ರೀ.
ಮತ್ತ ಅವನ್ ಮುಂದೆ ಅಳ್ಕೋತೀನಿ ನಮ್ ಗೌಡ್ರ ಮುಂದೆ ಅದು ಹಿಂಗ ಅಂದಿತ್ತಪ್ಪ, ನಿನಗೆ 2 ಲಕ್ಷ ಅಲ್ಲ 5 ಲಕ್ಷ ಕೊಟ್ಟು ಬಿಡ್ಲಿ ಶೆಟ್ರ ಅಂತ ಹೇಳ್ಬಿಡ್ತಾರ ನನಗೆ.
ಹಾಂ ರೀ. ಹಾಂ.
ಒಟ್ಟ ಅನ್ಸ್ಬೇಡ. ಮತ್ತೆ ಪಗಾರ ಅದು ಹೆಂಗ ನಡ್ದಾವ ಈಗ?
ಒಟ್ಟ ಅನ್ಸ ಪಗಾರ ಏನತ್ತಿರಲ್ಲ ಈಗ ತೋಟದಾಗ ಏನತ್ತಿರಲ್ಲ, ಎಣ್ಣೆ ಹೊಡಿದು ಮತ್ತು ಏನತ್ಲ ಕಸ ತೆಗಿದು ಏನತ್ಲ 400 ಅದಾವ್ರಿ.
ಹಾಂ ಹಾಂ
ಮತ್ತು ಅದ ಪ್ರಕಾರ ಏನತ್ತಿರಲ್ಲ ನೀವು ಇದನ್ನ ಮಾಡ್ರಿ ಅದ್ರ ಸಲುವಾಗಿ.
ಹಾಂ ಒಟ್ಟು ಹೆಚ್ಚಾಯ್ತಿ ಇಸದ್ ಕೊಡತ್ತೀಯ, ಅದನ್ನೇ ತಲೆ ಕೆಡಿಸ್ಕೋಬೇಡ.
ಹಾಂ, ಹೆಚ್ಚಾತಿ ಹೆಸರು ಕೊಡ್ರಿ.
ಈಗ ಗಂಡಾಳಿಗೆ 400 ನಡ್ದಾವ.
400 ಅದಾವ್ರಿ.
ನಾನು ಗೌಡ ತುಡಿಗೆ ಒಂದು 500 ಕೊಡ್ತಿರ್ತೀನಿ, ಲೆಕ್ಕದಾಗ ಕನ್ಫ್ಯೂಸ್ ಮಾಡ್ತಿರ್ತೀನಿ.
ಹ್ಞೂ ರೀ.
500 ಐತಿ, ಗೌಡ್ ಕೇಳಿದ್ರೆ 400 ತಿಳ್ತವ.
ಹ್ಞೂ ರೀ. ನಾ 400 ಹೇಳ್ತೀನಲ್ಲ ರೀ ಅದು.
ಮತ್ತು ಮಗನ ಏನಾರು ಪಾಲ್ಟಾಗಿ 400 ಅಲ್ಲಿ ಗೌಡ್ರ 500 ಕೊಡತ್ತಾನ್ರಿ ಅಂದೆತ್ತುಕ ನೀನು ಹಾದಿ ನಾನು ಹೋಗ್ಕೊ. ಮತ್ತೆ
ಇಲ್ಲ ಇಲ್ರಿ, ಅದ್ರಾಗ ನಾನು ಸರ್ಚಾರ್ಜ್ ಕೊಡ್ತೀನಿ ರೀ ತಗೋರಿ ಆದ್ರೆ.
ಒಟ್ಟು ವಿಚಾರ ಮಾಡಬೇಡ.
ಹಾಂ.
ನಾ ಹೆಚ್ಚ ಕಮ್ಮ ಹೆಚ್ಚು ಕೊಡ್ತಿರ್ತಾನೆ, ಕಮ್ಮಿ ಕೊಡ್ತಿರ್ತಾನೆ.
ಹಾಂ ರೀ.
ಅವರು ಆಮೇಲೆ ಲೆಕ್ಕ ಕೇಳಿದಾರ ರಿಕ್ಕಿ ಹೆಚ್ಚಿರ್ತಾರಲ್ಲ, ಆಗ ನಾನು ಹೇಳ್ಬೇಕಾಕೈತಿ.
ಹಾಂ ರೀ. ಹೌದು ರೀ.
ಅದ ಆ ಟೈಮ್ದಾಗ ಬಡಗನ ನೀ 500 ಅಂದಿತ್ತಪ್ಪ, ಅವ್ನು ನಾನು ಕಾಲ್ ಮಾಡ್ಕೊಂಡ್ ಬಿಡ್ತಾನೆ.
ಏ ಇಲ್ಲ ಇಲ್ಲ ರೀ, ಅನ್ನಂಗಿಲ್ಲ ರೀ ಹಂಗೇನು.
ಒಟ್ಟು ಏನು ಅನ್ಬೇಡ. ಈಗ ಗೌಡ್ರು ಮನ್ಯಾಗ ಅದಾರ, ಹೋಗೋನು ನಿನ್ನ ಕೆಲ್ಸಕ್ಕೆ ಹಚ್ತಾನ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಗೌಡ್ರಿಗೆ ಭೇಟಿ ಮಾಡಿಸಿ ಒಟ್ಟು ಹೊಲ್ದಾಗ ದಗದ ಮಾಡೋದು ನೋಡಿ ಸಾಕು.
ಹಾಂ ರೀ.
ಒಟ್ಟು
ಒಟ್ಟ ನಮ್ಗೆ ದಗದ ಒಂದು ಕೊಡಿ, ಒಟ್ಟ 10 ನಿಮಿಷನ್ಯಾಗ ಮುಗಿಸ್ತೀನಿ ರೀ ಆಕಿನ ಒಟ್ಟ.
ಏ ಎಂತ ಬಾಂಟ್ ಬೇಕಾಗಿ ಮಗನ ದಗದ ಮಾಡಾಕ ಬಾ ಹೇಳ್ತಾನ ಬಾನಿ ಬಾ ಮಗನ.
ಹಾಂ ರೀ. ಹಾಂ ರೀ. ಒಟ್ಟ. ಹಾಂ ಹಾಂ. ಹಾಂ.
ಗೌಡ್ರ ಮನಿ ಇದ ನೋಡ. ಒಟ್ಟು ಅವ್ರು ಏನು ಹೇಳ್ತಾರಲ್ಲ ಅದನ್ನ ಕೇಳೋದಟ್ಟ ದಗದ್ನಿಂದ.
ಹಾಂ. ಖರ್ಚು ಭಾಳ ಆಗಿರ್ಬೇಕು ರೀ ಅದಕ್ಕೆ ಒಟ್ಟ.
ಹಾ ಕಂಡಾಪಟ್ಟಿ ಆಸ್ತಿಗಾರ ಬೇಕಾದಟ್ ನಿಂತಾವಿನ 20 ಕಟ್ಟಿಸ್ತಾನವ ನೋಡಿಲ್ ಬಾನಿ ಇನ್ನ ದರ್ಪ ಅವಂದ.
ಹಾಂ ರೀ. ಹೌದು ರೀ.
ಹಾ ನಮಸ್ಕಾರ ಗೌಡ್ರ,
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಕರ್ಕೊಂಡ್ ಮಾಡಿ ನೋಡ್ರಿ ಅವ್ನ ಕೆಲ್ಸಕ್ಕೆ.
ನಮಸ್ಕಾರ ಗೌಡ್ರಿ.
ನಮಸ್ಕಾರ ನಮಸ್ಕಾರ.
ಕೆಲ್ಸಕ್ಕೆ ಹೇಳಿದ್ರಲ್ಲ ರೀ, ಇವನ ಹೇಳಿದ್ ನೋಡ್ರಿ.
ಹ್ಮ್. ಏನ
ಹಾ ರೀ,
ಹ್ಞೂ ರೀ.
ಮೊದಲ ಎಲ್ಲಿ ಮಾಡ್ತಿದ್ಪ?
ಏನು ಹೊಲ್ದಾಗ ಕೆಲಸ ಇರಲ್ಲ ಇದು, ನೀರು ಹಾಸೋದು, ಕಸ ತೆಗೆಯೋದು, ಎಣ್ಣೆ ಹೊಡಿಯೋದು.
ಹ್ಮ್ ಹ್ಮ್ ಹ್ಮ್. ಎಲ್ಲ ಮಾಡ್ತಿದ್ದಂಗ.
ಹಾಂ ರೀ.
ಮತ್ತ ಟ್ರ್ಯಾಕ್ಟರ್ದು ಓಡ್ಸಾಕ್ ಬರ್ತತ್ಲ?
ಹಾಂ, ಬರ್ತೈತ್ರಲ್ಲ.
ಹ್ಮ್ ಹ್ಮ್
ಎಲ್ಲ ಮಾಡ್ತಾನ್ರಿ ದಗದ. ನೀವೆಲ್ಲ ದಗದ ಮಾಡ್ತಾನ ಅಂತೇಳಿ ಕರ್ಕೊಂಡ್ ಇಲ್ಲಿ ಬಂದನ್ರಿ ಇವನ.
ಹ್ಮ್.
ಹ್ಞೂ.
ನೀ ಹೇಳಿ ಅಂದ್ರೆ ಮತ್ತೆ ಪಕ್ಕ ಕೆಲಸ ಯಾರ ಮತ್ತ ಆಟೋಲ್ಲ ನೀ ಕರ್ಕೊಂಡ್ ಬಂದಿರ್ತಾನೆ
ಮತ್ತೆ ಹೆಂಗ್ರಿ ನಮಗೆ ಎಂಥವ್ರು ಬೇಕ್ರಿ, ಕೆಲಸ ಮಾಡೋರ್ ಬೇಕ.
ನೋಡ. ಪಗಾರ 100 ರೂಪಾಯಿ ಹೆಚ್ಚು ತಗೋಲಿ.
ಹಾ ರೀ.
ಏನ ನಿಯತ್ತಿಂದ ಕೆಲಸ ಮಾಡೋರ್ ಬೇಕು ನಮ್ಗ.
ಹಾ ಹಾ.
ಏನೇನು?
ಏ ಹುಡುಗ ಚಲೋ ಅದಾನ್ರಿ.
ಹಾ, ಮತ್ ನಿನ್ನ ವಿಶ್ವಾಸ ಮೇಲೆ ತಗೋವನ ದಕ್ಕವನ.
ಒಟ್ಟ ಹುಡುಗ ಹೆಂಗದಾನ ಗೊತ್ತನ್ರಿ, ನಾವ್ ಹೇಳಿದ ಗಿರಿ ದಾಟಂಗಿಲ್ರಿ.
ಹ್ಮ್.
ಒಟ್ ನಾವ್ ಕೆಲಸ ಮಾಡ್ಕೊಂಡ್ ಬಾರೋ ಅಂದ್ರ ಮಾಡ್ಕೊಂಡ್ ಬರ್ತಾನ್ರಿ.
ಆಯ್ತು ಹಂಗ.
ಕೇಳಿದ್ರು ನಾಗಪ್ಪ ಎಲ್ಲ ಈಗ ತೆಗದ ಹೆಂಗ ಹೇಳ್ತಾರ ಅವ್ರು.
ಆಯ್ತು ಆಯ್ತು ರೀ, ಎಲ್ಲ ಮಾಡ್ತೀನಿ ರೀ.
ಗೌಡ್ರ ಚಲೋ ಅದಾರ.
ಒಟ್ಟು ನೀರು ಹಾಸೋದು, ಒಟ್ಟ ಏನಂತಾರಲ್ಲ ಕಸ ತೆಗಿಯೋದು, ಎಣ್ಣೆ ಹೊಡಿಯೋದು ಎಲ್ಲ ಮಾಡ್ತೀನಿ ರೀ ನಾ ಒಟ್ಟು.
ಎಲ್ಲ ಮಾಡ್ತೀರ ನೋಡಪ್ಪ.
ಹಾಂ ರೀ.
ಕೆಲಸ ಮಾಡಾಕ ಎಲ್ಲಾರು 1000 ಮಂದಿ ಬರ್ತಾರೆ, 1000 ಮಂದಿ ಹೋಗ್ತಾರೆ.
ಹಾಂ ರೀ.
ಆದ್ರೆ ನಿಯತ್ ಅನ್ನೋದು ಕೈಕೊಂಡು ಹೋಗ್ಬೇಕು.
ಹೌದು ರೀ.
ಒಂದ್ ಸಲ ಹೆಸರು ಕೆಟ್ಟ ತಿಕ್ಕೋ ಸಾಕ್ರಿ, ನೀ ಅದ್ರಾಗಿಂದ ಎದ್ದು ಬರಕ್ ಆಗುದಿಲ್ಲ.
ಹಾಂ ಹಾಂ ರೀ. ಇಲ್ಲ ರೀ, ಮಾಡ್ತೀನಿ ರೀ.
ನಿಯತ್ತಿಂದ ಕೆಲಸ ಮಾಡ್ತಿಲ್ಲ.
ಏ ನೇತಿಂದ ಮಾಡ್ತೀನಿ ರೀ ಒಟ್ಟು. ಹಾಂ ರೀ.
ಆಯ್ತು ಶೆಟ್ಟಿ, ಏನಿಲ್ಲ, ಇವಂಗಾಟ ಅಲ್ಲಿ ಶೆಡ್ಯಾಗ ವ್ಯವಸ್ಥೆ ಮಾಡ.
ಆಯ್ತು. ಹಾಂ ಹ್ಞೂ ರೀ, ಅಲ್ಲೇ ವ್ಯವಸ್ಥೆ ಮಾಡಿ ಬಿಡ್ತಾನ್ರಿ ಎಲ್ಲ.
ಏನು ಅಲ್ಲೇ ಮಾಡಿಬಿಡು.
ಹಾಂ ರೀ,
ಮುಂದ ಇವತ್ತು ಈಗಿಂದ ಈಗ ಹೋಗಿ ಕಟ್ಬಿಡು.
ಹಚ್ಚಿ ಬಿಡ್ತಾನ್ರಿ ಅಲ್ಲೇ ಶೆಡ್ನಾಗ ಹಾಕಿ ತೋರಿಸ್ತಾನ್ರಿ.
ಹ್ಮ್ ಹ್ಮ್
ಅದೇ ಶೆಡ್ನಾಗ ಇಡೋಣ್ರಿ. ಅಲ್ಲೇ ಕಬ್ಬಿಣದ ಇದ್ ಹತ್ರ ಬೀಜ ಬಂದಾವ್ರಿ, ಹಚ್ಚಾಕತ್ತ ಆಳುಗಳು.
ಹಾ ಹ್ಮ್
ಮತ್ತೆ ಇವ ಆಟ ಅಲ್ಲೇ ಹೋಗಿ ಬಿಡ್ರಿ, ಬಡ ಬಡ ಮುಗಿದ್ ಬಿಡೋತಿಲ್ಲ.
ಆಯ್ತಾ, ಒಟ್ಟು ಇವ ಎಲ್ಲ ತೆಗ್ದಾವ ಅದಾನು.
ಹಾಂ
ಒಟ್ಟ ಇವನ ಅಟ ಮೇನ್ ಮಾಡಿಬಿಡು.
ಆಯ್ತು ಆಯ್ತು, ಇವನ್ನ ಹಿರ್ಗಡ್ತ ಮಾಡಿ ಬಿಡ್ತಾನ್ರಿ ಹೊಲ್ದಾಗ.
ಹಾ,
ನಾವು ಆ ಕಡೆ ಕಡೆ ಹೋಗಿರ್ತೀವ್ರಲ್ಲ, ಇವ್ ಹೊಲ್ದಾಗ ನೋಡ್ಕೊತಾನ.
ಎಲ್ಲ ಜವಾಬ್ದಾರಿನಿಂದ 108 ಆಳುಗಳು ದಗದ ಮಾಡ್ತಿರ್ತಾವ. ಅದ್ರಾಗ ಒಂದ್ 20 ಆಳುಗಳು ಟೈಮ್ ಪಾಸ್ ಮಾಡ್ತಿರ್ತಾವ.
ಹಾಂ
ಅಂತವ್ರ ಮೇಲೆ ನೀ ಕಣ್ಣಿಡ್ಬೇಕು, ಆಯ್ತಾ?
ಹಾಂ ಹಾಂ ರೀ, ಇಡ್ತೀನಿ.
ಹಾ ಆಯ್ತು, ಈಗ ಹೋಗು.
ಗೌಡ್ರ ನಾ ಕರ್ಕೊಂಡ್ ಹೋಗ್ಕನಡ್ರಿ ಹಂಗಾರ.
ಹ್ಮ್ ಆಯ್ತು, ಹೋಗ.
ಬಾ ರಾಗ ತಗೊಂಬ.
ಹಾಂ.